ಹಾಯ್ ಹಲೋ ಸ್ನೇಹಿತರೆ, welcome back to my channel. August ಹದಿನಾರನೇ ತಾರೀಕು ಶ್ರೀಕೃಷ್ಣ ಜನ್ಮಾಷ್ಟಮಿ ಇದೆ. ಜನ್ಮಾಷ್ಟಮಿಯ ದಿನ ನಾವು ಹಸುಗಳಿಗೆ ಈ ವಸ್ತುಗಳನ್ನು ತಿನ್ನಿಸೋದ್ರಿಂದ ನಮ್ಮ ಸಾಲದಿಂದ ಮುಕ್ತಿ ಹಾಗೆ ಬಡತನದಿಂದ ದೂರವಾಗ್ತೀರಿ. ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಹಾಗಾಗಿ ಯಾವೆಲ್ಲ ವಸ್ತುಗಳನ್ನು ತಿನ್ನಿಸ್ಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಕೃಷ್ಣ ಹುಟ್ಟಿದ ದಿನವನ್ನು Krishna Janmashtami ಅಂತ ವೈಭವದಿಂದ ಆಚರಿಸಿಕೊಳ್ಳಲಾಗತ್ತೆ. ಇನ್ನು ಗೊಲ್ಲ ಕೃಷ್ಣನಿಗೆ ಹಸುಗಳೆಂದರೆ ಪ್ರಾಣ. ಜನ್ಮಾಷ್ಟಮಿಯ ದಿನದಂದು ಹಸುಗಳಿಗೆ ಗೋಗ್ರಾಸ ಅಂದರೆ ಮೇವನ್ನು ಕೊಡಬೇಕು. ಹೀಗೆ ಮಾಡೋದ್ರಿಂದ ಗೋಮಾತೆಯ ಆಶೀರ್ವಾದದ ಜೊತೆಗೆ ಶ್ರೀಕೃಷ್ಣನ ಆಶೀರ್ವಾದ ಕೂಡ ಪ್ರಾಪ್ತಿಯಾಗತ್ತೆ. ಇನ್ನು ಹಸುಗಳಿಗೆ ಪ್ರತಿದಿನ ಮೇವನ್ನು ಕೊಡಬೇಕು. ಇದು ಪ್ರತಿದಿನ ಆಗದೇ ಇದ್ದರೆ ಅಟ್ಲೀಸ್ಟ್ ಕೃಷ್ಣ ಜನ್ಮಾಷ್ಟಮಿಯ ದಿನವಾದರೂ ನೀವು ಹಸುಗಳಿಗೆ ಗೋಗ್ರಾಸ ಅಂದರೆ ಮೇವನ್ನು ಕೊಡಬೇಕು. ಹೀಗೆ ಮಾಡೋದ್ರಿಂದ ಗೋಮಾತೆಯ ಆಶೀರ್ವಾದದ ಜೊತೆಗೆ ಶ್ರೀಕೃಷ್ಣನ ಆಶೀರ್ವಾದ ಕೂಡ ಪ್ರಾಪ್ತಿಯಾಗತ್ತೆ. ಈಗ ಗೋಮಾತೆಗಳು ನಮಗೆ ಎಲ್ಲೂ ನಮ್ಮ ಮನೆ ಹತ್ರ ಗೋವುಗಳಿಲ್ಲ, ಏನು ಮಾಡಬೇಕು ಅನ್ನೋದಾದರೆ ಎಷ್ಟೊಂದು ಗೋಶಾಲೆಗಳಿರುತ್ತೆ, ಅಲ್ಲಿ ಹೋಗಿ ನಿಮ್ಮ ಕೈಲಾದಷ್ಟು ದುಡ್ಡನ್ನು ಕೂಡ ಡೊನೇಟ್ ಮಾಡ್ಬೋದು. ಅಥವಾ ನೀವು ಅದಕ್ಕೆ ಮೇವನ್ನು ತೊಗೊಂಡೋಗಿ ಅಲ್ಲೇ ಕೂಡ ತಿನ್ನಿಸ್ಬೋದು. ಅಕಸ್ಮಾತು ದೂರ ಇದೆ ಅಂದರೆ ಈಗ ಆನ್ಲೈನಲ್ಲಿ ಕೂಡ ಗೋಶಾಲೆಗಳು ಅಂತ ಸಿಗುತ್ತೆ. ಅಲ್ಲಿ ಗೋಶಾಲೆಗಳಲ್ಲಿ ನೀವು ನೋಡಿ ಅದಕ್ಕೂ ಕೂಡ ನೀವು ಮನೆಯಿಂದಲೇ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹಣವನ್ನು ಡೊನೇಟ್ ಮಾಡ್ಬೋದು ಸ್ನೇಹಿತರೆ. ಅದರಲ್ಲೂ ನಾವು ಕೃಷ್ಣ ಜನ್ಮಾಷ್ಟಮಿಯ ದಿನ ನಾವು ಗೋವುಗಳಿಗೆ ಈ ರೀತಿಯಾಗಿ ಗೋಗ್ರಾಸಕ್ಕೆ ಅಂದರೆ ಮೇವಿಗೆ ನಾವು ಸಹಾಯವನ್ನು ಮಾಡೋದ್ರಿಂದ ನಾವು ಗೋವುಗಳಿಗೆ ಹುಲ್ಲನ್ನು ತಿನ್ನಿಸಿದ್ರೂ ಕೂಡ ನಮ್ಮ ಕೈಯಾರೆ ತಿನ್ನಿಸಿದ್ರು ತುಂಬಾ ಒಳ್ಳೆಯದು. ಮುಕ್ಕೋಟಿ ದೇವತೆಗಳು ಕೂಡ ಗೋವಿನಲ್ಲಿ ವಾಸವಾಗಿರ್ತಾರೆ. ಅದಕ್ಕೋಸ್ಕರ ಅಟ್ಲೀಸ್ಟು ನಮಗೆ ಪ್ರತಿದಿನ ಕೊಡೋಕ್ಕಾಗಲಿಲ್ಲ ಅಂದರು ನೀವು ಕೃಷ್ಣ ಜನ್ಮಾಷ್ಟಮಿಯ ದಿನವಾದರೂ ನೀವು ಕೊಡಬೇಕಾಗತ್ತೆ. ಎರಡನೇ ವಸ್ತು ಯಾವುದು ಅನ್ನೋದಾದರೆ ರೊಟ್ಟಿ. ನೀವು ಈ ದಿನ ಅಂದರೆ ಶನಿವಾರ ಕೃಷ್ಣ ಜನ್ಮಾಷ್ಟಮಿಯ ದಿನ ಮೊದಲ ರೊಟ್ಟಿ ಅಂತಂದರೆ ನೀವು ಈಗ ಚಪಾತಿ ಮಾಡೋಕ್ಕೋ ಅಥವಾ ರೊಟ್ಟಿ ಮಾಡೋದಕ್ಕೆ ಶುರು ಮಾಡ್ತೀರಲ್ಲ, ಮೊದಲ ರೊಟ್ಟಿ ಅಥವಾ ಮೊದಲು ಚಪಾತಿಯನ್ನು ಮಾಡ್ತೀರಲ್ಲ, ಆ ಚಪಾತಿ ರೊಟ್ಟಿಯನ್ನು ಹಸುಗಳಿಗೆ ಕೊಡಬೇಕಾಗತ್ತೆ. ಅದಕ್ಕೂ ಮೊದಲು ನೀವು ರೊಟ್ಟಿ ಅಥವಾ ಚಪಾತಿಯನ್ನು ಮಾಡಬೇಕಂದ್ರೆ ಅದ್ರ ಜೊತೆ ಶುದ್ಧವಾದ ಅರಿಶಿಣವನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಇದು ಗುರು ಗುರು ಗುರುಗ್ರಹಕ್ಕೆ ಸಂಬಂಧಿಸಿದ್ದು ಅಂತಂದರೆ ಗುರುವಿನ ಆಶೀರ್ವಾದಕ್ಕಾಗಿ. ಎಷ್ಟೋ ಜನಕ್ಕೆ ಗುರುಬಲ ಇಲ್ಲ ಅಂತ ಮದುವೆಗಳು ಹಾಕ್ತಾ ಇರಲ್ಲ, ಸಂತಾನ ಭಾಗ್ಯ ಹಾಕ್ತಾ ಇರಲ್ಲ, ಅಂಥವರು ಕೂಡ ನೀವು ಈ ಕೃಷ್ಣ ಜನ್ಮಾಷ್ಟಮಿಯ ದಿನ ಹಸುಗಳಿಗೆ ನೀವು ರೊಟ್ಟಿಯನ್ನು ಕೊಡಬೇಕಂದ್ರೆ ಆ ರೊಟ್ಟಿಯ ಜೊತೆ ನೀವು ಅರಿಶಿನವನ್ನು, ಸ್ವಲ್ಪ ಅರಿಶಿನ ಸಾಕು ಸ್ನೇಹಿತರೆ, ಸ್ವಲ್ಪ ಅರಿಶಿನವನ್ನು ಮಿಕ್ಸ್ ಮಾಡಿ ನೀವು ಹಸುಗಳಿಗೆ ತಿನ್ನಿಸ್ಬೇಕಾಗತ್ತೆ. ನಿಮ್ಮ ಮನೆ ಮುಂದೆ ಏನಾದರೂ ಹಸುಗಳು ಬಂತು ಅಂದರೆ ಹಸುಗಳಿಗೆ ಪಾದ ಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು ಈ ದಿನ. ಯಾಕೆಂದರೆ ಶ್ರೀಕೃಷ್ಣನಿಗೆ ಹಸುಗಳು ಅಂದರೆ ತುಂಬಾ ಪ್ರಾಣ.
ತುಂಬ ಪ್ರೀತಿ. ಅದಕ್ಕೋಸ್ಕರ ನೀವು ಈ ದಿನ ನಿಮ್ಮ ಮನೆ ಮುಂದೆ ಹಸುಗಳು ಬಂತು ಅಂದರೆ ಅದಕ್ಕೆ ನೀವು ಕಾಲನ್ನು ತೊಳೆದು ಹಾಗೆಯೇ ನೀವು ಅದು ಕಾಲು ಕಾಲಿಗೆ ಅರಿಶಿನ ಕುಂಕುಮವನ್ನು ಇಟ್ಟು ಹೂಗಳನ್ನು ಇಟ್ಟು ಪೂಜೆ ಮಾಡಿ ಆಶೀರ್ವಾದವನ್ನು ತಗೊಬೇಕು. ಮತ್ತು ಹಾಗೆಯೇ ಹಣೆಗೆ ಬಟ್ಟಿಟ್ಟು ಬಾಲದ ಹತ್ರ ಕೂಡ ಮಹಾಲಕ್ಷ್ಮಿ ವಾಸವಾಗಿರ್ತಾಳೆ. ಹಾಗಾಗಿ ನೀವು ಬಾಲದ ಹತ್ರ ಕೂಡ ಅರಿಶಿನ ಕುಂಕುಮವನ್ನು ಇಟ್ಟು ಪೂಜೆಯನ್ನು ಮಾಡಿ ಆಶೀರ್ವಾದವನ್ನು ತಗೊಬೇಕಾಗತ್ತೆ. ಈ ದಿನ ನೀವು ಅರಿಶಿನ ಮಿಕ್ಸ್ ಮಾಡಿದ ರೊಟ್ಟಿ ಅಥವಾ ಚಪಾತಿಯನ್ನು ತಿನ್ನಿಸ್ಬೇಕಾಗತ್ತೆ. ಇನ್ನು ಮೂರನೇ ವಸ್ತು ಯಾವುದು ಅನ್ನೋದಾದರೆ ಅಕ್ಕಿ ಮತ್ತು ಬೆಲ್ಲ. ಇದನ್ನು ಡೈರೆಕ್ಟ್ ಅಕ್ಕಿ ಹಾಗೆ ತಿನ್ನಿಸ್ಬಾರ್ದು, ಏಕೆಂದರೆ ಹಸುಗಳಿಗೂ ಕೂಡ ಹೊಟ್ಟೆ ನೋವು ಬರುತ್ತೆ. ಅದಕ್ಕೋಸ್ಕರ ಅಕ್ಕಿಯನ್ನು ನೆನೆಸಿಟ್ಟು ಒಂದು ಅರ್ಧ ಗಂಟೆ ನೆನೆಸಿಟ್ರೆ ಸಾಕು. ನೀವು ಹಿಂದಿನ ದಿನ ಆದರೂ ಅಂತಂದರೆ ಈಗ ಫ್ರೈಡೇ ಕೂಡ ನೀವು ಅಕ್ಕಿಯನ್ನು ನೆನೆಸಿಡ್ಬೋದು. ಅಕಸ್ಮಾತ್ ಇಲ್ಲ ಅಂತಂದರೆ ನೀವು ಸಾಟರ್ಡೆ ಕೂಡ ಒಂದು ಅರ್ಧ ಗಂಟೆ ನೆಂದರೆ ಸಾಕು ಸ್ನೇಹಿತರೆ. ಆ ಅಕ್ಕಿಗೆ ಸ್ವಲ್ಪ ಬೆಲ್ಲವನ್ನು ಮಿಕ್ಸ್ ಮಾಡ್ಬೋದು. ಹಾಗೆಯೇ ಬಾಳೆಹಣ್ಣಿತ್ತು ಬಾಳೆಹಣ್ಣು ಕೂಡ ಮಿಕ್ಸ್ ಮಾಡ್ಬೋದು. ಈ ಮೂರೂ ವಸ್ತುಗಳನ್ನು ನೀವು ಈ ದಿನ ಮಾಡಿ ಹಸುಗಳಿಗೆ ಕೊಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಏಕೆಂದರೆ ಈ ದಿನ ನೀವು ಅಕ್ಕಿ ಮತ್ತು ಬೆಲ್ಲವನ್ನು ಕೂಡ ಕೊಡ್ಬೋದು. ಬಾಳೆಹಣ್ಣಿದ್ರೆ ಕೊಡಿ, ಇಲ್ಲ ಅಂತಂದರೆ ನೀವು ಅಕ್ಕಿ ಹಾಗೆಯೇ ಬೆಲ್ಲವನ್ನು ಮಿಕ್ಸ್ ಮಾಡಿ ನೀವು ಕೊಡಬೇಕಾಗತ್ತೆ. ಇನ್ನು ಸಾಲದಿಂದ ಮುಕ್ತಿ ಪಡಿಬೇಕು ಅಂದರೆ ಹಸುಗಳಿಗೆ ಯಾವ ಒಂದು ವಸ್ತುವನ್ನು ಕೊಡಬೇಕು ಅನ್ನೋದಾದರೆ ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪಲ್ಲಿ ಈಗ ಮಳೆ ಇರೋದ್ರಿಂದ ಬರೀ ಮಣ್ಣು ಬರ್ತಾ ಇರುತ್ತೆ, ಆ ಬುಡದಲ್ಲಿ ಬರೀ ಮಣ್ಣಿರುತ್ತೆ. ಆ ಮಣ್ಣನ್ನೆಲ್ಲ ತೆಗೆದು ಅಥವಾ ಆ ಪಾಲಕ್ ಸೊಪ್ಪಿನ ಬುಡವನ್ನು ಕಟ್ ಮಾಡಿ ನೀವು ಹಸುಗಳಿಗೆ ತಿನ್ನಿಸ್ಬೇಕಾಗತ್ತೆ ಸ್ನೇಹಿತರೆ. ಎಷ್ಟಾದರೂ ಪರವಾಗಿಲ್ಲ, ಒಂದು ಕಟ್ಟು, ಎರಡು ಕಟ್ಟು, ಮೂರು ಕಟ್ಟು ಈ ರೀತಿಯಾಗಿ ನೀವು ಅಟ್ಲೀಸ್ಟು ಕೃಷ್ಣ ಜನ್ಮಾಷ್ಟಮಿಯ ದಿನ ಒಂದು ಕಟ್ಟಾದರೂ ಒಂದು ಇಪ್ಪತ್ತು ರೂಪಾಯಿ ಇರುತ್ತೆ ಸ್ನೇಹಿತರೆ ಒಂದು ಕಟ್ಟು. ಒಂದು ಕಟ್ಟು ಪಾಲಕ್ ಸೊಪ್ಪನ್ನು ತೊಗೊಂಬಂದು ಅದನ್ನು ನೀರಿನಲ್ಲಿ ತೊಳೆಯೋದಾಗಲಿ ಅಥವಾ ಆ ಮಣ್ಣನ್ನೆಲ್ಲ ಪೂರ್ತಿಯಾಗಿ ತೆಗೆದು ನೀವು ಹಸುಗಳಿಗೆ ತಿನ್ನಿಸ್ಬೇಕಾಗತ್ತೆ. ಇದರಿಂದ ನೀವು ಸಾಲದಿಂದ ಮುಕ್ತಿ ಪಡಿತೀರಿ. ಅಂದರೆ ಅತಿ ಶೀಘ್ರವಾಗಿ ನಿಮ್ಮ ಸಾಲಗಳು ತೀರುವಂಥ ಅವಕಾಶಗಳು ಅನ್ನೋದು ಕೂಡಿ ಬರುತ್ತೆ. ಏಕೆಂದರೆ ಪಾಲಕ್ ಸೊಪ್ಪು ಬುಧ ಗ್ರಹಕ್ಕೆ ಸಂಬಂಧಪಟ್ಟಿದ್ದು. ಹಾಗಾಗಿ ನೀವು ಈ ಹಬ್ಬದ ದಿನ, ಅದರಲ್ಲೂ Krishna Janmashtami ದಿನ ಯಾವಾಗಾದರೂ ಪರವಾಗಿಲ್ಲ, ಆ ದಿನ ಪೂರ್ತಿಯಾಗಿ ಅಂದರೆ ಬೆಳಗ್ಗೆಯಿಂದ ರಾತ್ರಿ ತನಕ ಯಾವ ಟೈಮಲ್ಲಾದರೂ ಪರವಾಗಿಲ್ಲ. ನೀವು ಈಗ ರೋಡಲ್ಲಿ ಹೋಗ್ತಾ ಇರ್ತೀರಾ, ಬೈಕಲ್ಲಿ ಹೋಗ್ತಾ ಇರ್ತೀರಾ, ಅಲ್ಲಿ ಹಸು ಕಾಣ್ತು ಅಂದ್ಕೊಳ್ಳಿ, ಅಲ್ಲೇ ಪಕ್ಕದಲ್ಲಿ ಏನಾದರೂ ಒಂದು ಅಂಗಡಿ ಇತ್ತು ಅಂದರೆ ನೀವು ಪಾಲಕ್ ಸೊಪ್ಪನ್ನು ತೊಗೊಂಬಂದು ಒಂದು ಕಟ್ಟಾದರೂ ನೀವು ಈ ದಿನ ತಿನ್ನಿಸಿ ನಿಮ್ಮ ಸಾಲಗಳು ಅನ್ನೋದು ಬೇಗನೆ ಅತಿ ಶೀಘ್ರವಾಗಿ ತೀರುವಂಥ ನಿಮಗೆ ಅವಕಾಶಗಳು ಅನ್ನೋದು ಕೂಡಿ ಬರುತ್ತೆ. ಇನ್ನು ಶ್ರೀಕೃಷ್ಣನ ಆಶೀರ್ವಾದ ಕೂಡ ದೊರೆಯುತ್ತೆ. ನಾವು ಕೃಷ್ಣ ಜನ್ಮಾಷ್ಟಮಿಯ ದಿನ ನಾವು ಹಸುಗಳಿಗೆ ನಾವು ಎಷ್ಟು ಸೇವೆಯನ್ನು ಮಾಡ್ತೀರಿ, ಆ ದಿನ ಹಸುಗಳಿಗೆ ಸ್ನಾನವನ್ನು ಮಾಡಿಸೋದಾಗಲಿ, ಅದರ ಮೈ ತೊಳೆಯೋದಾಗಲಿ, ಹಾಗೆಯೇ ಹಸುಗಳಿಗೆ ಪೂಜೆಯನ್ನು ಮಾಡೋದಾಗಲಿ, ಹಾಗೆಯೇ ಹಸುಗಳಿಗೆ ಈ ರೀತಿಯಾಗಿ ಮೇವನ್ನು ತಿನ್ನಿಸೋದಾಗಲಿ, ಅಕ್ಕಿ ಬೆಲ್ಲವನ್ನು ತಿನ್ನಿಸೋದಾಗಲಿ, ಚಪಾತಿಯನ್ನು ತಿನ್ನಿಸೋದು, ಪಾಲಕ್ ಸೊಪ್ಪನ್ನು ತಿನ್ನಿಸೋದು ಕೂಡ ತುಂಬಾ ಒಳ್ಳೆಯದು. ನಿಮ್ಮನೆ ಹತ್ರ ಹಸುಗಳಿಲ್ಲ ಅಂದರೆ ಚಿಂತೆ ಮಾಡೋದು ಬೇಡ, ಸ್ವಲ್ಪ ದೂರ ಎಲ್ಲಾದರೂ ನಡ್ಕೊಂಡು ಹೋಗ್ಬೋದು, ಅಥವಾ ಎಲ್ಲಿ ಗೋಶಾಲೆಗಳಿದೆ ಅಲ್ಲಿ ನೋಡ್ಕೊಳ್ಳಿ. ಫಸ್ಟೇ ಗೋಶಾಲೆಗಳು ಎಲ್ಲಿದೆ ಅಂತ ನೋಡ್ಕೊಳ್ಳಿ. ಅಲ್ಲಿ ಹೋಗಿ ಕೃಷ್ಣ ಜನ್ಮಾಷ್ಟಮಿಯ ದಿನ ನಿಮ್ಗೆ ಏನಾಗುತ್ತೋ ಅದನ್ನು ಸಹಾಯವನ್ನು ಮಾಡ್ಬೋದು. ಇಷ್ಟೇ ಕೊಡಬೇಕು ಅಂತಿಲ್ಲ ಸ್ನೇಹಿತರೆ, ದುಡ್ಡಿನ ಸಹಾಯ ಕೂಡ ಮಾಡ್ಬೋದು. ಅವರೇ ನಿಮಗೆ ಅವರೇ ಮೇವನ್ನು ಎಲ್ಲಾದರೂ ತೊಗೊಂಬಂದು ಅದಕ್ಕೆ ಹಸುಗಳಿಗೆ ಕೊಡ್ತಾರೆ. ನಿಮ್ಮ ಕೈಲಾದಷ್ಟು ನೀವು ಈ ದಿನ ಸಹಾಯವನ್ನು ಮಾಡಬೇಕಾಗತ್ತೆ. ಅಥವಾ ಯಾರಾದರೂ ಸಾಕಿರ್ತಾರಲ್ಲ, ಅಂತಹ ಸಾಕಿರುವಂಥ ಜಾಗಗಳಿಗೂ ಹೋಗಿ ನೀವು ಸಹಾಯವನ್ನು ಮಾಡ್ಬೋದು. ಇನ್ನು ನೆನೆಸಿಟ್ಟ ಕಡಲೆಕಾಳು, ಈ ಕಡಲೆಕಾಳನ್ನು ನಾವು ನೆನೆಸಿಟ್ಟು ರಾತ್ರಿಯೇ ನೆನೆಸಿಟ್ಟು ನೀವು ಮೊದಲೇ ನೀವು ಹಸುಗಳು ಎಲ್ಲಿದೆ ಅಂತ ನೋಡ್ಕೊಂಬರ್ಬೇಕಾಗತ್ತೆ. ಏಕೆಂದರೆ ನೆಕ್ಸ್ಟ್ ಡೇ ನೀವು ನೆನೆಸಿಟ್ಟಿರೋ ಕಡಲೆಕಾಳನ್ನು ಕೊಡಬೇಕಲ್ಲ, ಅದಕ್ಕೋಸ್ಕರ ಮೊದಲೇ ನೀವು ಮೊದಲು ನೋಡ್ಕೊಂಬಂದು ನಂತರ ನೀವು ಈಗ ಫ್ರೈಡೇನೇ ನೀವು ಫ್ರೈಡೇ ನೈಟು ಕಡಲೆಕಾಳನ್ನು ಚೆನ್ನಾಗಿ ನೆನೆಸಿಟ್ಟು ಬೆಳಗ್ಗೆ ತೊಗೊಂಡೋಗಿ ಅದಕ್ಕೆ ಹಸುಗಳಿಗೆ ಕೊಡಬೇಕಾಗತ್ತೆ. ಈ ರೀತಿಯಾಗಿ ಕೊಡೋದ್ರಿಂದ ನಿಮ್ಮ ಬಡತನ ಅನ್ನೋದು ದೂರವಾಗುತ್ತೆ. ಹಾಗಾಗಿ ನೀವು ಅದನ್ನು ಗಟ್ಟಿ ಇರುತ್ತೆ ಕಡಲೆಕಾಳು, ಹಾಗೆ ತಿನ್ನೋದಕ್ಕೂ ಆಗಲ್ಲ. ಹಾಗಾಗಿ ನೀವು ಹಿಂದಿನ ದಿನವೇ ನೆನೆಸಿಟ್ಟು ನೀವು ಇದನ್ನು ಕೊಡಬೇಕಾಗತ್ತೆ. ಹಾಗಾಗಿ ನಿಮ್ಮ ಕೈಲಿ ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟು ನಾವು ಹಸುಗಳಿಗೆ ದಾನವಾಗಿ ಕೊಡೋದ್ರಿಂದ, ಇನ್ನು ಈ ದಿನ ಕೃಷ್ಣ ಜನ್ಮಾಷ್ಟಮಿಯ ದಿನ ನಿಮ್ಮ ಮನೆ ಮುಂದೆ ಹಸುಗಳು ಬಂದರೆ ನೀರನ್ನು ಕೊಡಿ. ತುಂಬಾ ಇಂಪಾರ್ಟೆಂಟ್ ಅಂದರೆ ನೀರನ್ನು ಕೊಡೋದು, ನಾವು ಅದು ಕುಡಿಯೋದಕ್ಕೆ ನೀರನ್ನು ಕೊಡೋದು. ಹಾಗೆಯೇ ತರಕಾರಿಗಳನ್ನು ಸೌತೆಕಾಯಿ ಕೊಡ್ಬೋದು, ಕ್ಯಾರೆಟ್ ಕೊಡ್ಬೋದು, ಸೊಪ್ಪುಗಳನ್ನು ಕೊಡ್ಬೋದು. ಈ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಏನೆಲ್ಲ ಹಸಿರು ತರಕಾರಿಗಳಿರುತ್ತೆ ಎಲ್ಲವನ್ನು ನೀವು ಹಸುಗಳಿಗೆ ಈ ದಿನ ಕೊಡ್ಬೋದು ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಕೃಷ್ಣ ಜನ್ಮಾಷ್ಟಮಿಯ ದಿನ ಮಿಸ್ ಮಾಡದೆ ಹಸುಗಳಿಗೆ ಈ ರೀತಿಯಾಗಿ ತಿನ್ನಿಸಿ ನೋಡಿ. ನಿಮ್ಮ ಮನೆಯಲ್ಲಿ ಸದಾ ಕಾಲ ಲಕ್ಷ್ಮಿ ನೆಲೆಸಿರ್ತಾಳೆ. ಲಕ್ಷ್ಮಿ ಮತ್ತು ಶ್ರೀಮನ್ ನಾರಾಯಣನ ಆಶೀರ್ವಾದ ಕೂಡ ಸಿಗುತ್ತೆ. ಅದರಲ್ಲೂ ಕೃಷ್ಣ ಜನ್ಮಾಷ್ಟಮಿಯ ದಿನ ಗೋವುಗಳು ಅಂದರೆ ಕೃಷ್ಣ ಪರಮಾತ್ಮನಿಗೆ ತುಂಬಾ ಪ್ರಿಯವಾದದ್ದು. ಯಾಕೆಂದರೆ ಗೋವುಗಳ ಜೊತೆನೇ ಬೆಳೆದಿದ್ದು ಶ್ರೀಕೃಷ್ಣ ಪರಮಾತ್ಮ, ಅದಕ್ಕೆ ಗೊಲ್ಲ ಅಂತ ಕೂಡ ಕರೀತಾರೆ. ಹಾಗಾಗಿ ನೀವು ಈ ದಿನ ಹಸುಗಳಿಗೆ ಎಷ್ಟು ನೀವು ದಾನವನ್ನು ಮಾಡ್ತೀರಾ, ಎಷ್ಟು ನೀವು ಹಸುಗಳಿಗೆ ಮೇವನ್ನು ಹಾಕೋದು, ನೀರನ್ನು ಇಡೋದು, ಹಾಗೆಯೇ ಹಸುಗಳ ಮೈಯನ್ನು ತೊಳೆಯೋದಾಗಲಿ, ಹಾಗೆಯೇ ಹಸುಗಳಿಗೆ ಗೋಗ್ರಾಸವನ್ನು ತಿನ್ನಿಸೋದಾಗಲಿ ಎಲ್ಲವೂ ಕೂಡ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ಹಾಗಾಗಿ ಈ ದಿನ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಾನಗಳನ್ನು ಮಾಡಿ, ತುಂಬಾ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ಮಿಸ್ ಮಾಡದೆ ಈ ನಾನು ಹೇಳ್ಕೊಟ್ಟಿರುವಂಥ ಈ ವಸ್ತುಗಳನ್ನು ಅದರಲ್ಲೂ ನೀವು ಹಸುಗಳಿಗೆ ತಿನ್ನಿಸಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಹಸುಗಳಿಗೆ ತಿನ್ನಿಸಿ ಅವುಗಳ ಆಶೀರ್ವಾದವನ್ನು ಪಡ್ಕೊಳ್ಳಿ. ಯಾಕೆಂದರೆ ನಾವು ಇಂಪಾರ್ಟೆಂಟ್ ಹೇಳ್ತೀನಿ ನೋಡಿ, ಹಸುಗಳಿಗೆ ನೀವು ಆಹಾರವನ್ನು ಕೊಡ್ತೀರಲ್ಲ, ಆಹಾರವನ್ನು ಕೊಡಬೇಕಂದ್ರೆ ನಿಮ್ಮ ಕೈಯಲ್ಲಿ ಕೊಡಬೇಕು ಯಾವಾಗ್ಲೂ.
ಇನ್ನೊಂದು ತುಂಬಾ
ಮರದಲ್ಲಿ ಹಾಗೆ ಹಾಕಿ ಕೊಡೋದು ಅಥವಾ ಹಾಗೆ ತಿನ್ನೋದಕ್ಕೆ ಕೊಡೋದು ಆ ರೀತಿಯಾಗಿ ಕೊಡಬಾರ್ದು. ನಿಮ್ಮ ಕೈಯಿಂದ ಕೊಟ್ಟಲ್ಲಿ ನಿಮ್ಮ ಕೈ ಹಸ್ತದ ರೇಖೆಗಳು ಏನಾದರೂ ನಿಮಗೆ ಹಸ್ತದ ರೇಖೆಗಳಲ್ಲಿ ಏನಾದರೂ ನಿಮಗೆ ದೋಷಗಳಿದ್ದರೆ ಅದು ಕೂಡ ಪರಿಹಾರ ಆಗುತ್ತೆ. ಹಸುವಿನ ನಾಲಿಗೆ ನಮ್ಮ ಹಸ್ತಕ್ಕೆ ಅಂದರೆ ನಮ್ಮ ಕೈಗೆ ತಾಕಿದ್ರೆ, ಅಂಗೈಗೆ ತಾಕಿದ್ರೆ ಅದು ನಮ್ಮ ದೋಷಗಳಿದ್ದರೆ ಅದು ಕೂಡ ಪರಿಹಾರ ಆಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಹಸುಗಳಿಗೆ ಆಹಾರವನ್ನು ಕೊಡಬೇಕಂದ್ರೆ ಕೈಯಲ್ಲೇ ಕೊಡಬೇಕಾಗತ್ತೆ. ಆ ಕೈಯಲ್ಲಿ ಕೊಟ್ಟರೆ ಅದರ ನಾಲಿಗೆ ನಮ್ಮ ಹಸ್ತ ರೇಖೆಗೆ ತಾಕಿದ್ರೆ ಖಂಡಿತ ನಮ್ಮ ಕೈಯಲ್ಲಿರುವಂಥ ಏನಾದರೂ ದೋಷಗಳಿತ್ತು, ಏನಾದರೂ ದುರಾದೃಷ್ಟ ಇತ್ತು ಅಂದರೆ ಅದು ಕೂಡ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಕೃಷ್ಣ ಜನ್ಮಾಷ್ಟಮಿಯ ದಿನ ಎಲ್ಲರೂ ಕೂಡ ಹಸುಗಳಿಗೆ ನಿಮಗೆ ತಿನ್ನೋದಕ್ಕೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಏನಾದರೂ ಕೊಡಿ, ಆಶೀರ್ವಾದವನ್ನು ಪಡ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ thank you.